ಹ್ಮ್ ಹೇಳಿ.
ನಿಮಗೂ ನಿಮ್ಮ ಕುಟುಂಬದವರಿಗೂ ವಿನಾಯಕ ಚೌತಿಯ ಆರ್ಥಿಕ ಶುಭಾಶಯಗಳು.
ನಿಮಗೂ ನಿಮ್ಮ ಕುಟುಂಬದವರಿಗೂ ವಿನಾಯಕ ಚೌತಿಯ ಆರ್ಥಿಕ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ ಗೈಸ್? ಚೆನ್ನಾಗಿದ್ದಾರೆ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮನೆಯಲ್ಲಿ ನಾನು ಸಿಂಪಲ್ಲಾಗಿ ವಿನಾಯಕ ಚೌತಿ ಯಾವ ಥರ ಮಾಡ್ಕೊಳೋದು ಅಂತ ತೋರಿಸ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಟೂ ಇಯರ್ಸ್ ಬ್ಯಾಕ್ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ನಿಮಗೆ ಯೂಸ್ ಆಗ್ಬೋದು ಅಂತೇಳ್ಬಿಟ್ಟು ನಾನು ಮಾಡೋಣ ಅಂತೇಳಿ ಒಂದು ಮಿನಿ ಮಿನಿ ಬ್ಲಾಗ್ ಥರ ನಾನು ಶೇರ್ ಮಾಡ್ಕೊಳೋಣ, ನಾನು ಯಾವ ಥರ ಮಾಡ್ಕೊಂಡಿದ್ದೀವಿ ಮನೆಯಲ್ಲಿ ಅಂತೇಳ್ಬಿಟ್ಟು ಹೇಳೋಣ ಅಂತೇಳ್ಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ ಗೈಸ್, ನಿಮಗೆ ಯೂಸ್ ಆಗ್ಬೋದು ಅಂತೇಳ್ಬಿಟ್ಟು. ಸೊ ನಾವು ಬೆಳಗ್ಗೆ ನಾವು ಬೆಳಗ್ಗೆ ಮಾರ್ನಿಂಗ್ ನಾವೆಲ್ಲ ತಂದ್ಕೊತೀವಿ. ಸೊ ಹಿಂದಿನ ದಿನ ನಾವು ಏನೇ ತ ಏನೇ ಒಂದು ಪೂಜೆ ಸಾಮಾನು ಆಗಿರ್ಬೋದು ಏನು ತಂದ್ಕೊಳಂಗಿಲ್ಲ. ನಾವು ಪೂಜೆ ದಿನ ಮಾತ್ರ ಬೆಳಗಿನ ಜಾವ ತಂದ್ಕೊತೀವಿ ಎಲ್ಲ ಐಟಮ್ಸ್ನ. ಯಾಕಂದರೆ ನಾವು ಅವತ್ತಿಂದ ಅವತ್ತೇ ತಂದ್ಕೊಂಡು ಮಾಡ್ಕೊಳಕ್ಕೆ ಇಷ್ಟ ನಮಗೆ ಮನೆಯಲ್ಲಿ. ಸೊ ಅವರು ಎದ್ದ ತಕ್ಷಣ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಗಣಪತಿನ ತೊಗೊಂಬಂದು ಸ್ಟಾರ್ಟ್ ಮಾಡ್ತಿದ್ದಾರೆ, ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ಇಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಅವ್ರು ನೋಡಿ ನಗ್ತಿದ್ದಾರೆ, ನನಗೆ ನಗು ಬಂದ್ಬಿಟ್ಟು ನಗ್ತಿದ್ದೀನಿ ಇಲ್ಲಿ. ಸೊ ಅವ್ರು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಆಮೇಲೆ ನಾನು ರೆಡಿಯಾಗಿ ಬರ್ತೀನಿ ಗೈಸ್. ಸೊ ಇದು ಏನಪ್ಪ ಅಂದರೆ, ನಾನು ಜಸ್ಟ್ ನಾವು ಒಂದು ಸ್ಮಾಲ್ ಅಮೌಂಟ ಸ್ಮಾಲ್ ಅಮೌಂಟಿಂದ ನಾವು ವಿನಾಯಕ ಚೌತಿ ಮಾಡ್ಬೋದು. ಸೊ ಇದೇ ನಾವು ಜಾಸ್ತಿ ಆಡಂಬರಕ್ಕೆ ಹೋಗಿ ಜಾಸ್ತಿ ನಾವು ಜಾಸ್ತಿನೇ ಖರ್ಚು ಮಾಡಿಬಿಟ್ಟು ಮಾಡ್ಕೋಬೇಕು ಅಂದರೆ ಅದು ಆಗೋದು ಕೆಲಸ. ಸೊ ಇದ್ದಿದ್ರಲ್ಲೇ ನಾವು ಮಾಡ್ಕೊಳೋದು ತುಂಬ ಯೂಸ್ ಆಗುತ್ತೆ. ಸೊ ಹಾಗಾಗಿ ಆ ದೇವ್ರು ಕೂಡ ನಮಗೆ ಬಂದು ಆಡಂಬರದಿಂದ ಮಾಡಿ ಅದು ತಂದು ಮಾಡಿ ಇದನ್ನು ಇದು ತಂದು ಮಾಡಿ ಅಂತ ಹೇಳ್ಬಿಟ್ಟು ಕೇಳೋದಿಲ್ಲಲ್ವ. ಸೊ ಇದ್ದಿದ್ರಲ್ಲೇ ನಾವು ಸ್ವಲ್ಪ ಸ್ಮಾಲ್ ಅಮೌಂಟಿಂದನೇ ಇದ್ದಿದ್ರಲ್ಲಿ ಸಣ್ಣ ವಿನಾಯಕ ಗಣಪತಿನ ಗೌರಿನ ತಮ್ಮನ್ ತೊಗೊಂಡು ಬಂದು ನಮ್ಮ ಮನೇಲಿ ಕೂರಿಸ್ಕೊಂಡು ಮಾಡಿಕೊಂಡ್ರೆ ಮನೇಲಿ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ನಾವು ಇದ್ದಿದ್ದ ಸ್ಮಾಲ್ ಅಮೌಂಟಿಂದ ಚಿಕ್ಕ ವಿನಾಯಕನ ಆ್ಯಂಡ್ ಗೌರಿನ ತೊಗೊಂಬಂದು ನಾವು ಮಾಡ್ಕೊಂಡಿವಿ. ಇದು ಇದರಲ್ಲಿ ಏನಿಲ್ಲ ಗೈಸ್, ನೋಡ್ತಿರ್ಬೋದು ನೀವು. ಅದು ಡೆಕೋರೇಷನ್ ಐಟಮ್ ಎಲ್ಲ ನಾವು ಸ್ಟ್ರೇಟಲ್ಲೇ ನಾವು ರೈಟ್ ರೋಡ್ ಸೈಡೆಲ್ಲ ರೋಡ್ ಸೈಡಲ್ಲಿ ಸಿಗುತ್ತಲ್ವ, ಸೊ ಅಲ್ಲೇ ತಂದ್ಕೊಂಡಿದ್ದು. ತುಂಬಾ ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ. ನೀವು ತೊಗೊಂಡ್ರೆ ಬಾರ್ಗಿಂಗ್ ಮಾಡಿ ಬಾರ್ಗಿಂಗ್ ಮಾಡಿದ್ರೆ ನಿಮಗೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಅನ್ಬೋದು.
ಒಳಗೆ ಮಮ್ಮಿ ಕರಿತಾರೆ ನೋಡು. ಮಮ್ಮಿ ಕರಿತಾರೆ ಒಳಗೆ.
ನೀವು ಒಂದು ಸರಿ ತಂದಿಟ್ಕೊಂಬಿಟ್ರೆ ಇಡೀ ವರ್ಷಾನುಗಟ್ಲೆ ವರ್ಷ ವರ್ಷ ಅದನ್ನೇ ಯೂಸ್ ಮಾಡ್ಬೋದು.
ಅಮ್ಮ ಎಲ್ಲಿ? ಕರಿ ಅಮ್ಮನ್ ಕರಿ. ಅಮ್ಮನ್ ಕರಿ.
ಬೇಕು ಅಂದರೆ ಚೇಂಜ್ ಮಾಡ್ಕೋಬೋದು. ಹಾಗಂತೇಳಿ ನಾನು ಅದನ್ನೇ ಯೂಸ್ ಮಾಡಿ ಅಂತ ಹೇಳಕ್ಕೆ ಹೇಳೋದಿಲ್ಲ.
ಮಮ್ಮಿ ಕರೀಮಾ.
ಸೊ ಅದನ್ನು ಯೂಸ್ ಮಾಡೋರು ಮಾಡ್ಬೋದು. ನಾನು ಪ್ರತಿ ವರ್ಷ ಇದೇ ಐಟಮ್ಸ್ ನಾನು ಯೂಸ್ ಮಾಡೋದು. ಒಂದು ಅಮೌಂಟ್ ಅಂತ ಹೇಳ್ಬಿಟ್ಟು ಇಟ್ಕೊಂಬಿಟ್ರೆ ಸ್ಮಾಲ್ ಅಮೌಂಟು ನಾವು ಈ ವರ್ಷ ವರ್ಷ ಜಸ್ಟ್ ನಾವು ಗಣಪತಿನ ಮಾತ್ರ ತಂದ್ಕೊಂಡ್ರೆ ಸಾಕು ಮನೆಯಲ್ಲಿ.
ಸೊ ನಾನು ನಾವು ಈ ವರ್ಷ ಇಡೀ ಇದು ಹೀಗೆ ಮಾಡೋದು, ಇಡೀ ವರ್ಷ ವರ್ಷ ನಾವು ಹೀಗೇ ಮಾಡೋದು. ಇದು ಒಂದು ಐಟಮ್ ಅಂದರೆ ಡೆಕೋರೇಷನ್ ಐಟಮ್ ನಮ್ಗೆ ಏನು ಬೇಕೋ ಅಷ್ಟೇ ತಂದ್ಕೊಳ್ರಿ. ಆಲ್ಮೋಸ್ಟ್ ನಾವು ಟೂ ತೌಸಂಡ್ ಒಳಗಡೆ ನಾವು ವಿನಾಯಕ ಚೌತಿನ ಮಾಡ್ಕೋಬೋದು. ಏನಂತಂದರೆ ನಾವು fruits just fruits banana leaves ಅಂತ ಅಂದ್ಕೊಂಡಿವಿ ಅಷ್ಟೇ. ನಾವು ಮನೇಲಿ ನಾನು ನೈವೇದ್ಯಕ್ಕೆ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ ಅಷ್ಟೇ ಗೈಸ್. ಸೊ ಇಷ್ಟು ಈ ಥರ ಸಿಂಪಲ್ಲಾಗಿ ಮನೇಲಿ ನಾವು ಮಾಡ್ಕೊಂಡಿದ್ದು ಟೂ ಇಯರ್ಸ್ ಬ್ಯಾಕು. ಸೊ ಅವನು ಇನ್ನೂ ಚಿಕ್ಕವನಿದ್ದ, ದೈವಿ ಇನ್ನೂ one and half years one year two ಇಯರ್ಸ್ನ ಇನ್ನೂ ಕ ರನ್ನಿಂಗ್ ಆಗ್ತಾಯಿತ್ತು. ಸೊ ನಾವು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಂಡಿವಿ. ಸೊ ಈ ವರ್ಷ ವೀಡಿಯೋನು ನಾವು ಮಾ ಗಣಪತಿ ಚ ವಿನಾಯಕ ಚೌತಿನ ಮಾಡ್ತೀವಿ ಗೈಸ್. ಈ ವರ್ಷ ವಿಡಿಯೋನು ಬರುತ್ತೆ ಬ್ಲಾಗು. ಸೊ ಇದು ನಿಮಗೆ ಯೂಸ್ ಆಗ್ಬೋದು ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ನಾವು ಮಾಡ್ಕೊಂಡಿದ್ದೀವಿ ಮನೆಯಲ್ಲಿ. ಅಂದರೆ ಮನೆಯಲ್ಲಿ ಯಾರ್ಯಾರು ಮಾಡ್ಕೊತಿದ್ದೀರಾ, ಸಿಂಪಲ್ಲಾಗಿ ಯಾವ ಥರ ಮಾಡ್ಕೋಬೋದು, ಒಂದು ಇದರಲ್ಲೇ ಐಟಮ್ಸಲ್ಲಿ ಯಾವ ಥರ ನಾವು ಡೆಕೋರೇಟ್ ಮಾಡ್ಕೋಬೋದು ಅಂತ ಅಂದರೆ ಹೇಳೋಣ, ತೋರಿಸ್ಕೊಡೋಣ, ಗೊತ್ತಿಲ್ಲದವ್ರಿಗೆ ಯೂಸ್ ಆಗುತ್ತಲ್ವಾ ಅಂತೇಳಿ ಅಷ್ಟೇ ನನ್ನ ಉದ್ದೇಶದಿಂದ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಗೈಸ್. ಸೊ ನಮ್ಮನೆ ವಿನಾಯಕ ಚೌತಿ ನೋಡಿ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಸೊ ಈ ಥರ ನಿಮ್ಗೆ ಯೂಸ್ ಆಗೋ ಯೂಸ್ ಆದರೆ ತುಂಬಾ ಖುಷಿ ನನಗೆ.
ಧರೆಗೆ ಶಾಂತಿ ಸುಖವ ತರಲಿ ಗಣಸ್ತುತಿ.
ಗಣೇಶಾಯ ನಮಃ. ಮತ್ತೆ ಗಣಪತಿಗೆ ಗಣೇಶಾಯ ನಮಃ. ಗಣೇಶಾಯ ನಮಃ, ನಮಃ, ಸುವಾಸನಾಯ ನಮಃ, ಹರಿವಾಯ ನಮಃ, ಕಾಮಾಯ ನಮಃ, ವಿನಾಯಕಾಯ ನಮಃ, ನಮಃ, ಪಾದಸ್ಥಾಯ ನಮಃ, ಸರ್ವಸ್ಥಾಯ ನಮಃ, ನಮಃ, ಶ್ರೇಷ್ಠಾಯ ನಮಃ, ಭಾರ್ಗವಾಯ ನಮಃ,
ವಿಶ್ವರೂಪ ಸುಂದರಾಕೃತಿ ಶುದ್ಧ ಪೀತಾಂಬರ ಸಂಕಷ್ಟಹರ ಗಣಪತಿ ಬ್ರಹ್ಮತೇಜ ನಿನಗೆ ವಂದನೆ.
ವಾಯುಷ್ಠಾಯ ನಮಃ, ಓಂ ಜ್ಞಾನಾಯ ನಮಃ, ಓಂ ಅನಂತಾಯ ನಮಃ, ಓಂ ಜಗತ್ತಾಯ ನಮಃ, ಓಂ ರಾಜಾಯ ನಮಃ, ಓಂ ಧರ್ಮಾಚಾರ್ಯ ನಮಃ, ಓಂ ಧರ್ಮಾಯ ನಮಃ, ಓಂ ಶೂರ್ಪಕರ್ಣಾಯ ನಮಃ, ಓಂ ಧರ್ಮಾಯ ನಮಃ, ಓಂ ಪ್ರಿಯಾಯ ನಮಃ, ಓಂ ಭೈರವಸಿದ್ಧಾಯ ನಮಃ, ಪ್ರಪನ್ನಾಯ ನಮಃ, ಓಂ ತ್ರಿಮೂರ್ತಿಯೇ ನಮಃ, ಏಕದಂತಾಯ ನಮಃ, ಸರ್ವಪ್ರಥಮಾಯ ನಮಃ, ಜಗತ್ಪ್ರಿಯಾಯ ನಮಃ, ವಿನಾಯಕಾಯ ನಮಃ, ಹೇರಂಬಾಯ ನಮಃ, ವಿನಾಯಕಾಯ ನಮಃ, ಭಕ್ತಿವಿನಾಯಕಾಯ ನಮಃ, ಪಾಷಾಣ ನಮಃ, ಓಂ ಪಾಷಾಣ ಭೂಷಣಾಯ ನಮಃ, ಚತುರ್ಭಾಯ ನಮಃ, ಅಪರಾಣಾಯ ನಮಃ, ಕಾಲಾಯ ನಮಃ, ನಮಃ,
ಅಗ್ನಿಗರ್ಭಪುತ್ರ ಸ್ವಯಂಭೂ ಪಾಹಿ ಆನಂದ ಪ್ರೇಮ ಪ್ರಕೃತಿ ಪಾಹಿ ಸಂತ ಕಿಂಕರ ಸಂಕಷ್ಟಹರ ಗಣಪತಿ ಸಚ್ಚಿದಾನಂದ ವಿಗ್ರಹ ಮಾಡು ಕಾಮ ಕ್ರೋಧ ಲೋಭ ನಿಗ್ರಹ
ನಮಃ, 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 ಪಾದುಷಾಯ ನಮಃ, ಶಾಶ್ವತಾಯ ನಮಃ, ಜಗಶ್ರೀ ನಮಃ, ವರರಾಜಾಯ ನಮಃ, ಚತುರ್ಶೂಲಾಯ ನಮಃ, ವಿನಾಯಕಾಯ ನಮಃ, ಮಾತೃಕಾಯ ನಮಃ, ಶೂಲಕಂಠಾಯ ನಮಃ, ಭಯವರ್ಷಿತಾಯ ನಮಃ,
ಆರೋಧರ ದಕ್ಷಿಣೇನಾದಿ ಸೌಖ್ಯೇನ ಪ್ರಭೃಶ ಲಿಂಗಮಾನೋ ವಸೋರ್ನಿರ್ಮಾನ್ ಉಪಗ್ರಹ.
ಮೇಲಿನ ತೆಗಿನ ನಾನು ಸ್ವಲ್ಪ ಹೋಗಿ.
ಆ್ಯಕ್ಚುಲಿ ಇದೆಲ್ಲ ಪೂಜೆ ಆದಮೇಲೆ ಸ್ವಲ್ಪ ಪೂಜೆ ಆಗಿತ್ತು. ಆದಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಏನೋ ಮಿಸ್ ಆಗಿದೆಲ್ಲ ಅಂದ್ಕೊಂಡ್ವಿ. ನಾನು ನಮಗೆ ಮರ್ತೋಗಿತ್ತು ಇದು ಮನೆಯಲ್ಲಿ ಲೈಟಿಂಗ್ಸ್ ಇದ್ದಾವೆ ಅಂತೇಳ್ಬಿಟ್ಟು. ಸೊ ಆದಮೇಲೆ ನೆನಪಾಯಿತು, ಲೈಟಿಂಗ್ಸ್ ಹಾಕೋಣ ಹೇಗೆ ಕಾಣುತ್ತೆ ಅಂತೇಳ್ಬಿಟ್ಟು ಟ್ರೈ ಮಾಡಿದ್ವಿ. ಸೊ ಹಾಕಿದ ಮೇಲೆ ಸ್ವಲ್ಪ ಜಾಸ್ತಿನೇ ಇದು ಆಯಿತು.
ಓಂ ಕಲಿ ಕಲಿಕಲ್ಪ ಶನಾಯಕಾಯ ನಮಃ. ಓಂ ಸದಾಕಾಯ ನಮಃ. ಓಂ ಶಾಂತಾಯ ನಮಃ. ಓಂ ಕೈವಲ್ಯ ಸುಖದಾಯಕಾಯ ನಮಃ. ವಿಗ್ರಹಾಯ ನಮಃ. ಓಂ ವಿಭೂತೇಶ್ವರಾಯ ನಮಃ. ಓಂ ನಾಗರಾಜಾಯ ನಮಃ. ಓಂ ಸ್ಥಲಂಕರಾಯ ನಮಃ. ಓಂ ಸ್ವಯಂಕರ್ತಾಯ ನಮಃ ಆಯ ನಮಃ. ಓಂ ಅದ್ಭುತ ಅದ್ಭುತಮೂರ್ತಾಯ ನಮಃ. ಓಂ ಶೈಲಭಾಯ ನಮಃ. ಓಂ ಗಜವಸ್ತ್ರಾಯ ನಮಃ. ಓಂ ಗಜವಕ್ರಾಯ ನಮಃ. ನಾಯಕಾಯ ನಮಃ. ಓಂ ಭಿನ್ನಕಂಠಾಯ ನಮಃ. ಓಂ ಶ್ರೀಪದಾಯ ನಮಃ. ಓಂ ಅಗ್ನಿಗಂಬ ಅಗ್ನಿಗರ್ಭಾಯ ನಮಃ. ಓಂ ವಾಣಿಪ್ರದಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯ ನಮಃ. ಓಂ ಸರ್ವಾತ್ಮಕಾಯ ನಮಃ. ಓಂ ಸೃಷ್ಟಿಕರ್ತಾಯ ನಮಃ. ಓಂ ಶುದ್ಧ ಬುದ್ಧಿಪ್ರಿಯಾಯ ನಮಃ. ಓಂ ಶಾ ಶಾಂತಾಯ ನಮಃ. ಓಂ ಬ್ರಹ್ಮಚಾರಿಣೇ ನಮಃ. ಓಂ ಗಜಾನನಾಯ ನಮಃ. ಓಂ ದ್ವೈಮಾತುರಾಯ ನಮಃ. ಓಂ ವಿಘ್ನವಿಶಾಯಿನೇ ನಮಃ. ಓಂ ಏಕದಂತಾಯ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಶೂರ್ಪಕ ಶೂರ್ಪಕರ್ಣಾಯ ನಮಃ. ಓಂ ಸೋಮಸೂರ್ಯಗ್ನಿ ಲೋಕ ಲೋಚನಾಯ ನಮಃ. ಓಂ ಪಾಶಂಕುಶಧರ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಪಾಪು ಇರೋ ಮನೆಯಲ್ಲಿ ನೀವು ಯಾವ ಥರ ವಿನಾಯಕ ಚೌತಿ ನೀವು ಮಾಡ್ಕೊಂಡಿದ್ದೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೊ ನಮ್ಮ ಮನೆಯಲ್ಲಿ ವಿನಾಯಕ ಚೌತಿ ಹೀಗಾಗಿದೆ. ನಾವು ಒಂದಿನ ಮಾತ್ರ ಮನೆಯಲ್ಲಿ ಕೂರಿಸ್ಕೊತೀವಿ. ಈವ್ನಿಂಗ್ ವಿಸರ್ಜನೆ ಮಾಡಿ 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 ಬರ್ತೀವಿ ಹೋಗ್ಬಿಟ್ಟು. ಇಲ್ಲೇ ಲೇ ಲೇಕ್ ಇದೆ. ಸೊ ನಮ್ಮ ಮನೆಯಲ್ಲಿ ನಾನು ಮಾಡ್ಕೊಂಡಿದ್ದು ನೈವೇದ್ಯ ಎರಡೇ ರಕ ನಾನು ಮಾಡಿದ್ದು, ಕಡುಬು, ಕೋಸಂಬರಿ, ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಸೊ ನೀವೆಲ್ಲರೂ ಪಾಪುನ ಇಟ್ಕೊಂಡು ನೀವೆಲ್ಲರೂ ಯಾವ ಥರ ಹಬ್ಬ ಮಾಡ್ಕೊಂಡಿದ್ದೀರಿ, ಯಾರ್ಯಾರಿದ್ದೀರಾ ನನಗೆ ಕಮೆಂಟ್ ಮಾಡಿ.
ಅಥವಾ ನನ್ನ ಒಂದೇ ಚಿಟ್ಕ, ನನ್ನ ಪಾಪಿರೋರು ಒಂದು ಚಿಟ್ಕ ಹೇಳ್ತೀನಿ ನೋಡಿರಿ. ಅವರು ಯಾವುದೇ ಥರದ ಜಾಸ್ತಿ ಕೆಲಸನ ಇಟ್ಕೋಬೇಡಿ, ಯಾಕಂದರೆ ನಿಮ್ಮ ಮಗು ನಿಮ್ಮ ಕೈ ಬಿಡಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಯಾರೋ ತುಂಬ ಜನ ಇದ್ದಾರೆ ಅಂತಂತಂದರೆ ನೀವು ಎಲ್ಲ ಕೆಲಸ ಇಟ್ಕೋಬೋದು. ಸೊ ಮನೆಯಲ್ಲಿ ಯಾರು ತುಂಬ ಜನ ಇಲ್ಲ ಇಟ್ಕೊಳೋರು, ನೀವೇ ನೋಡ್ಕೋಬೇಕು ಮಾಡ್ಕೋಬೇಕು ಅಂತಂದರೆ, ನೀವೊಬ್ಬರೇ ಮನೆಯಲ್ಲಿದ್ದೀರಾ, ನೀವೊಬ್ಬರೇ ಮನೆಯಲ್ಲಿ ವಿನಾಯಕ ಚೌತಿ ಮಾಡ್ಕೊಂಡಿದ್ದೀರಾ ಅಂತಂತಂದರೆ ಪಾಪುನ ಇಟ್ಕೊಂಡು ನೀವು ಜಾಸ್ತಿ ನೈವೇದ್ಯ ಮಾಡೋಕ್ಕೆ ಟ್ರೈ ಮಾಡಬೇಡಿ. ಸೊ ನಾನು ಆ ಥರ ಟ್ರೈ ಮಾಡಿಲ್ಲ. ಸೊ ನಾನಾಗೆ ಸಿಂಪಲ್ಲಾಗಿ ಸ್ವಲ್ಪ ಒಂದು ಮೂರು ರಕ ನೈವೇದ್ಯ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಂತರ ಯಾರ್ಯಾರು ಪಾಪುನ ಇಟ್ಕೊಂಡು ನೀವು ಕೆಲಸ ಮಾಡಿಕೊಂಡು ವಿನಾಯಕ ಚೌತಿನ ಮಾಡಿಸಿದ ಮಾಡ್ಕೊಂಡಿದ್ದೀರೋ ಅಂಥವ್ರು ನನಗೆ ಮೆಸೇಜ್ ಮಾಡಿ, ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಮೆಲ್ಲರಿಗೂ ವಿನಾಯಕ ಚೌತಿಯ ಆರ್ಥಿಕ ಶುಭಾಶಯಗಳು. Please subscribe my channel and ಇಷ್ಟ ಆದರೆ ನನ್ನ ನನ್ನ ವೀಡಿಯೋಸ್ನ ಲೈಕ್ ಮಾಡಿ. Thank you.
On ಮಾಡಕತ್ತಿರದಮ್ಮ ನಿಮ್ಮ ಆನ್ ಮಾಡಕತ್ತೀರಿ ನೀವು? ಹಾಂ,
ನಾನು ಸತಾಯಿಸ್ತೀನಿ.
ಆನ್ ಮಾಡಕತ್ತೀರಿ?
ಸಾಕು, ವಿಡಿಯೋ ಮಾಡಬೇಡ. ನನ್ನ ರಿಯಾಕ್ಷನ್ ಬೇರೆ ಇರ್ತದೆ ಅವನ ಹತ್ರ ಒದಿತೀನಿ
ಯಾಕ? Hi friends, welcome back to my channel. ಈಗ ಟೈಮ್ ಬಂದ್ಬಿಟ್ಟು ಆರೂವರೆ ಆರು ಗಂಟೆ ಆಗ್ತಾ ಇರ್ಬೋದು. ಈವ್ನಿಂಗು ವಿಸರ್ಜನೆ ಟೈಮ್. ಹೊರಗಡೆ ನೋಡಿದ್ರೆ ತುಂಬ ಮಳೆ ಬರ್ತಾ ಇದೆ. ಪ್ರತಿ ವರ್ಷ ನಾವು ವಿಸರ್ಜನೆ ಮಾಡೋಕ್ಕೆ ಹೊರಗಡೆ ಹೋಗಬೇಕು ಅಂದಾಗೆ ತುಂಬ ಮಳೆ, ಫುಲ್ ಮಳೆ ಬರ್ತಾನೇ ಇರುತ್ತೆ. ಕಡಿಮೆ ಆದಮೇಲೆ ಹೋಗೋಣ, ಅವಾಗ ಹೋಗೋಣ, ಇವಾಗ ಹೋಗೋಣ ಅಂದರೆ ಅಸಲು ಕಡಿಮೆ ಆಗೋದೇ ಇಲ್ಲ. ಫುಲ್ಲು ಮಳೆ ಬರ್ತಿರುತ್ತೆ. ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯಿತು ಅಲ್ರಿ, ತ್ರೀ ಇಯರ್ಸ್ ಆಯ್ತಲ್ವಾ?
Yes, three years.
ಹ್ಞೂ almost three ಇಯರ್ಸಿಂದ ವಿಸರ್ಜನೆ ನಮಗೆ ಮಿಸ್ ಆಗ್ತಾ ಇದೆ.
This is third year.
ಈ ವರ್ಷ ಆದ್ರೂ ವಿಸರ್ಜನೆ ಮಾಡೋಣ ಹೋಗ್ಬಿಟ್ಟು ಹೊರಗಡೆ ಅಂದ್ಕೊಂಡ್ರೆ ಈ ವರ್ಷವೂ ಫುಲ್ ಮಳೆ ಬರ್ತಾ ಇದೆ. ಯಾವ ಥರ ಮಳೆ ಬರ್ತಾ ಇದೆ ಅಂತಂದರೆ ಫುಲ್ಲು ಮಳೆ ಅಂದರೆ ಮಳೆ, ಫುಲ್ಲು ಮಳೆ ಬರ್ತಾ ಇದೆ ನೋಡಿ. ಯಾವ ಥರ ಮಳೆ ಬರ್ತಾ ಇದೆ ಅಂದರೆ ಫುಲ್ಲು ಫುಲ್ ಮಳೆ, ಫುಲ್ ಅಂದರೆ ಫುಲ್ ಮಳೆ ಬರ್ತಾ ಇದೆ. ಅದು ಒಂದು ಸ್ಟೆಪ್ ಅದೇ.
ಏಯ್.
ಖುಷಿ.
ತುಂಬ ತುಂಬ ತುಂಬಾ ಚೆನ್ನಾಗಾಯಿತು ವಿನಾಯಕ ಚೌತಿ. ನಾನು ಟೂ ಇಯರ್ಸ್ ಬ್ಯಾಕ್ ಮಾಡ್ಕೊಂಡಿದ್ದು ವೀಡಿಯೋ ನನಗೆ ತುಂಬಾ ಇಷ್ಟ ಆಯಿತು. ಸೊ ಅಪ್ಲೋಡ್ ಮಾಡೋಣ ಮಾಡೋಂತ ಸ್ವಲ್ಪ ಆಗಲಿಲ್ಲ ನನಗೆ. ಹಾಗಾಗಿ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ ಮನೆಯಲ್ಲಿ, ನಿಮಗೆ ಯೂಸ್ ಆಗ್ಬೋದು ಅಂತೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸ ಬೆಲ್ಲೈಕ್ನ ಕ್ಲಿಕ್ ಮಾಡಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಗೈಸ್. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಮುಂದೆ ಬರೋ ವೀಡಿಯೋಸು ತುಂಬ ತುಂಬ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರ್ ಇರು ಇರ್ತವೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ಲೈಕ್ನ ಕ್ಲಿಕ್ ಮಾಡಿ. ನಮ್ಮ ಮನೆ ವಿನಾಯಕ ಚೌತಿ ಹೇಗಾಯಿತು, ಹೇಗಿದ್ದಾನೆ ನಮ್ಮ ಮನೆ ವಿನಾಯಕ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇಷ್ಟೇ ಗೈಸ್, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ bye bye, thank you, lots of love, take care.